ಅವ್ವ ಮನೆಗೆ ಬಂದಿದ್ದಲ್ಲ ರತ್ನೇನು ತಾರನು ಎಲ್ಲಿಗೆ ಹೋದ್ರು? ಅಷ್ಟು ಸಸ್ಯ ಮಾಡಬೇಕು ಕರ್ದೊಡ್ ಬರೋದಂತ ಹೋದ್ರೆ ಇಲ್ವಲ್ಲ ಅವರು. ಇನ್ನು ಎಲ್ಲರನ್ನೂ ಕರ್ದೀವ್ನಿ, ಇನ್ನು ಅಕ್ಕಪಕ್ಕದ ಮನೆಯವ್ರನ್ನ ಕರ್ದೀವ್ನಿ. ಇನ್ನು ಅವರೇ ಊರು. ಆಮೇಲೆ ಮಹೇಶ ರಮೇಶ ಅವರೆಲ್ಲೋದ್ರು? ಪಾಲ್ ಕೊಟ್ಟಾಗ್ಲಿಂದ ಆ ಕಾಲೋರಿ ಮನೇಲೆ ನಿಂತಿಲ್ಲ ಕಣ್ಮಗ, ಮನೇಲೆ ನಿಂತ್ಕತೆ ಇಲ್ಲ. ಗಂಡಿರಾಗ್ಲಿ ಅವರಾಗ್ಲಿ ಅಪ್ಪನ ಮನೆ ಅಪ್ಪನ ಮನೆ ತಿರುಗ್ತಾ ನಿಂತವ್ರೆ. ಏನು ಹುದ್ದಾರ ಆದವ ಇವು? ಎಷ್ಟು ಮಾಡಿದ್ರು ಅಷ್ಟೇ, ಎಷ್ಟು ಮಟ್ಟಿದ್ರು ಅಷ್ಟೇ. ಅಲ್ಲ ಪಾಲಿಸ್ಕೊಂಡ್ರಲ್ಲ ಏನೋ ದಬಾಕ್ತೀವಿ ಮಾಡ್ತೀವಿ ಅನ್ಕೊಂಡು ಏನೋ ಮಾಡಬೇಕು ತಾನೇ. ಹೊಲನೂ ಹಂಗೆ ಪಾಲ್ ಬಿಟ್ಬಿಟ್ಟು ಹೊಸ ಬೇರೆ ಅದೇ. ಹಾಂ ಅದನ್ನೂ ನೆಟ್ಟು ಮೇಯ್ಸಕ್ಕಿಲ್ಲ, ಏನೂ ಇಲ್ಲ. ಅದೇನಂಗೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟವ ಕಣೆ. ಹಾಂ ಏನಂಗೆ ಮಾಡವು, ನನಗಂತೂ ಸಾಕು ಸಾಕಾಗೋಗದೆ. ಬೇಡ ಬೇಡ ಅಂದ್ರೂ ಕೇಳಲಿಲ್ಲ, ಪಾಲ್ ತಗೊಬಿಟ್ರು ಈಗ ನಿಂತವೆ. ಥೂ ಅದೇನು ಮಾಡವು, ಅವ್ರನ್ನ ನೆನ್ಸ್ಕೊಬಿಟ್ರೆ ಹುಚ್ಚು ಬರ್ತದೆ ಹುಚ್ಚು. ಇದು ಯಾವ ಬಂಗ ಪಾಲ್ ತಗೋಬೇಕಾಯ್ತು? ಅದೇ ಇಡ್ತಿರ್ಗಾರು ಜ್ಞಾನ ಬೇಡವಾ? ಗಾಡಿದ್ರೆ ಹಿಂಗೆ ತಿರುಗ್ತಾ ನಿಂತವ್ರೆ. ಹೊಸಿ ಬುದ್ಧಿವಾದ ಹೇಳಿ ಹೊಸಿಯ ದಾರಿ ತರದ ಅಂದಾರ ಅವ್ರಂತವ್ರಿಬ್ರಿಗಿಂತ ಹೆಚ್ಚು. ಅವ ಮಹೇಶ ರಮೇಶಂಗ ಆಡಕ್ಕಿಲ್ಲ ಕಣವ, ಒಳ್ಳೆಯವ್ರಯ್ಯ ಒಳ್ಳೆಯವ್ರಯ್ಯ ಕಣವ ಒಳ್ಳೆಯವ್ರಯ್ಯ. ಅರೆ ಎಡ್ತಿ ಮಾತು ಕೇಳ್ಕ ಕೇಳ್ಕ ಕುಣಿತಾನಲ್ಲ, ಇಬ್ರು ಅಷ್ಟೇ. ಈ ಒಳ್ಳೇದು ಹೇಳಾರೋ ಎಡ್ತಿರು ಕೆಟ್ಟದ್ದು ಹೇಳಾರೋ ಕೇಳಕ್ಕಿಲ್ಲ. ಅಪ್ಪನ ಮನೆಗೆ ಹೋಗಿ ಹದಿನೈದು ದಿವಸ ಮೇಲೆ ಆಯ್ತು, ಇನ್ನೂ ಇಲ್ಲ ಕಾಲಾಕಿಲ್ಲ. ಪಾಲ್ ಕೊಟ್ಟಾಗ್ಲಿಂದ ಎಷ್ಟ್ ಸಲ ಸುತ್ತಿದಾರೋ ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊಂಡು ಎಷ್ಟು ಸಲ ಬಂದಿದ್ದಾರೋ. ಅಪ್ಪನ ಅವ್ರಿಗಾರು ಗೊತ್ತಾಗ್ಬೇಡ್ವಾ? ಇಸ್ಕ ಕೂತ್ಕೊಂಡವ್ರಲ್ಲ ಹಂಗೆ ಮಕ್ಳು ಹೋಗ್ಲಿ ತಾಳು ಅಚ್ಚುಕಟ್ಟಾಗಿ ಬಾಳಾಟ ಬದುಕಟ ಮಾಡಿ ಅಂತಂದೇ ಬಿಟ್ಬಿಟ್ಟು ಇಸ್ಕ ಕೂತವ್ರೆ. ಅಯ್ಯೋ ಬಿಡವ, ಎಷ್ಟು ಹೇಳಿದ್ರು ಅಷ್ಟೇ ಕತೆ, ಅವ್ರು ಕೇಳಕ್ಕಿಲ್ಲ. ಆಗ್ಲಿಂದ ಅದೇ ಅಲ್ವಾ ಏನೋ. ಅದಕ್ಕೆ ಬೈಕೆ ನಿಮ್ಮ ಬೈಕೆ ಅಣ್ಣನ ಬೈಕೆ ಎದುರ್ಕೊಂಡು ಇದ್ರು ಮನೇಲಿ. ಏನವ್ರೇನು ಎಡ್ ಗಂಡ ತಿರುಗಿ ಎದುರ್ಕೊಂಡಾರ ಅವರು. ಏನಾರು ಅಂದ್ರೆ ಒಂದು ತಿರ್ಗಿಸ್ಕೊಡ್ತಾರೆ ಇವ್ರಯ್ಯ ಅಂತೇವ್ರ ಕತೆ. ಅವ್ರ ಬಗ್ಗೆ ಗೊತ್ತಿಲ್ವಾ ಬಿಡು, ಸುಮ್ಮನೆ ಅವ್ರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ? ಎಲ್ಲ ರೆಡಿ ಆಗದೆ ಅಷ್ಟು ಶಾಸ್ತ್ರಕ್ಕೆ. ಈಗ ಏನೋ ಸ್ವಲ್ಪ ಹೊತ್ತ ಹೊತ್ತಾದ್ಮೇಲೆ ಅಷ್ಟು ಶಾಸ್ತ್ರ ಮಾಡಿ ಮುಗಿಸ್ಬಿಡೋದ ಅಲ್ವಾ? ಅವ್ರಿಗೆಲ್ಲ ಹೇಳಿ ಕಳ್ಸೀನಿ, ಒಂದು ಅರ್ಧ ಗಂಟೆ ಬಿಟ್ಕೊ ಬನ್ನಿ ಅಂತ. ಅವರೆಲ್ಲ ಬರ್ತೀನಿ ಅಂದರೆ ಬಂದ ತಕ್ಷಣವ ಅಷ್ಟು ಶಾಸ್ತ್ರ ಶುರು ಮಾಡ್ಬಿಡೋದ. ನಾಳೆ ಎಲ್ಲಿಗೆ ಹೋದ್ಲು? ಅಟ್ಟಿಗೆ ಬಂದಿದೆ, ರೆಡಿ ಆಗ್ಬಿಟ್ಟು ಬರ್ತೀನಿ ಅಂದ್ಲು. ನಾನು ಕರೆದಿದ್ಕುವೆ ಹಂಗೆ ಅಂದ್ಲು, ರೆಡಿ ಆಗ್ಬಿಟ್ಟು ಬರ್ತೀನಿ ಕಣಮ್ಮ ಅಂತ. ಪಾರ್ವತಿನ ಕರಿಬೇಕಾಯ್ತು. ಅಷ್ಟು ಶಾಸ್ತ್ರಕ್ಕೆ ಏನು ಮಾಡಕ್ಕೆ ಪಾರ್ವತಿ ಬೇಡಕತ್ತಿರು, ಶೀತ ಆಗೋಯ್ತದೆ, ಬಾಣ್ತಿ ಬೇರೆಯ ಬೇಡ ಇರು. ಒಮ್ಮೆ ಮದುವೆಗೆ ಬರ್ತಾಳೆ ಕತೆ. ಕೃಷ್ಣ ಶಾಸ್ತ್ರಕ್ಕೆ ಸಣ್ಣ ಪುಟ್ಟ ಶಾಸ್ತ್ರಕ್ಕೆಲ್ಲ ಬೇಡಕ ಸುಮ್ಮನಿರು. ಗೊತ್ತಾಕಿಲ್ವಾ ಗಿರ್ಜಾ? ಗೊತ್ತಾಕಿಲ್ವಾ? ಸೀತಪಾತ ಆದ್ರೆ ಏನು ಮಾಡೋದು? ಕೂಸು ಬೇರೆ ಸಣ್ಣದು, ಅದು ಬೇರೆ ಕೊಕ್ಕೊಕ್ಕೋ ಅಂತ ಕೆಮ್ತದೆ, ಒಂಚೂರಾದ್ರೆ ಅಳ್ತದೆ. ಬೇಡಕ ಸುಮ್ಮನಿರು. ಆಮೇಲೆ ಪಾರ್ವತಿ ಏನೋ ನೆಟ್ಗಿದ್ದಾಳ, ಒಂಚೂರು ಶೀತ ಆಯ್ತಿಲ್ಲ ಅವಳು ಅಷ್ಟೇ. ಏನು ಕೆಂಪಿದ್ರೆ ಏನು ಊರಿಗೆಲ್ಲ ಕೇಳಬೇಕು ಅನ್ನೋ ಕೆಮ್ತಾಳೆ, ಏನನ್ನಕ್ಕಿಲ್ಲ ನೋಡಿದವರು. ಬೇಡಕ ಸುಮ್ಮನಿರು, ಶೀತ ಆಗೋಯ್ತದೆ, ಏನು ಬೇಡ ಅವಳು. ಅವ ಮದುವೆನುವೇ ಇನ್ನು ಹತ್ರ ಆಗೋಯ್ತು. ಇಲ್ವೇ ಸ ಅಣ್ಣನ ಇಲ್ಲಿ ಬರೇಳು. ಅಣ್ಣ ಒಂದು ಕೆಲಸ ಮಾಡ್ಬಿಟ್ಟು ನೀವೇ ಇದ್ದೀರಲ್ಲ ನೀವೇ ಇದ್ದೀರಲ್ಲ ಅನ್ಕತಾನೆ. ಯಾರು ಬೇಕು ತಾನೇ ಹೇಳ್ಕೊಡೋರು ಮಟ್ಟವರು. ಅಣ್ಣ ಹೊಸಿ ಏನಾರು ಮಾಡದ ಮಟ್ಟದ ಅಂದನ. ಅಲ್ಲ ಕಣ್ಗಿರ್ಜ, ಇನ್ನಿಷ್ಟು ಮಾಡೋರು ಏ ಚೂರು ಚೆನ್ನಾಗಿ ಮಾತಾಡ್ತಿದ್ಯಲ್ಲ, ಹೇಳಿನ ಕತಿರು. ಅಲ್ಲ ಬಂದು ಎಲ್ಲ ಕೆಲಸ ಮಾಡ್ಕೊಡ್ತಾನೆ, ಆಮೇಲೆ ಕರ್ಗಿರ್ನರಿಗೆ ಸಾಮಾನೆಲ್ಲ ತುತ್ತವನೆ, ಏ ಎಲ್ಲ ಕೆಲಸ ಮಾಡ್ಕೊಡ್ತಾನೆ, ಇನ್ನೇನು ಮಾಡೋದು? ಓ ಚೆನ್ನಾಗದೆ ಕಣ ಗಿರ್ಜ. ಅಲ್ಲ ಇಲ್ಲೇ ಬಂದು ಉಳ್ಕೊಂಡಿದ್ರೆ ಆಯ್ತಿತ್ತಿಲ್ವಾ ಮದುವೆಗೆ? ಏನು ಇಲ್ಲಿ ಜಾಗ ಇಲ್ವಾ, ಏನು ಇಲ್ವಾ? ಏನುವೇ ಹೋಗ್ಬಿಡ್ತಿದ್ದೀರಿ ಉಳ್ಕಡೆ ಅಂದ್ರು ಕೇಳಕ್ಕಿಲ್ಲ. ಏನು ಏನಿದದ್ರಿ ಮನೇಲಿ ಅಂತದ್ದು? ಹಾ ನಮ್ಮ ಮನೇಲಿ ಏನು ಇಲ್ಲ, ನೀವು ಉಣ್ಣಕ್ ತಿನ್ನಕ್ಕಿಲ್ಲ ಅಂದಾರ ಬಂದು ಉಳ್ಕೋಬೇಕು ತಾನೆ. ಏನ್ ದಿನ ಕರೆಕ್ ಬಂದನವ ನಿಮ್ನ?
ಏನೋ ಮದ್ವೆ ಬಂದು ಇಲ್ಲಿರೋದ ಒಂದು ನಾಲ್ಕು ದಿವಸ ಇಲ್ಲೇ ಇದ್ಬಿಟ್ಟು ಕೆಲಸ ಬದುಕಲ್ಲ ಮಾಡ್ಕೊಡೋದ ಅನ್ನಕ್ಕಿಲ್ಲ, ಹೊಂಟೋಯ್ತಿದ್ದೀರಿ. ಅಲ್ಲ ಕಣ್ ಮಗ, ಅಯ್ಯೋ ನೀನು ಹೇಳೋ ಚಂದದ್ರೆ ಇಲ್ಲಿಂದ ಏನೋ ಬಾರಿ ದೂರ ಇರಂಗ ಮಾತಾಡ್ತಿದ್ಯಲ್ಲ. ಅಟ್ಟಿಗೆ ಹಾಚಿಗೆ ಬಂದ್ರೆ ನಿಮ್ಮ ಅಟ್ಟಿ ಕಾಣ್ತದೆ, ನಮ್ಮ ಅಟ್ಟಿ ನಿಮ್ಮ ಅಟ್ಟಿ ಆಚೆ ನಿಂತ್ರೆ ನಮ್ಮ ಅಟ್ಟಿ ಕಾಣ್ತದೆ. ಹಾ, ಇಲ್ಲೇ ನಮ್ಮ ಅಟ್ಟಿಲಿ ನಿಮ್ಮ ಅಟ್ಟಿಯಿಂದ ಕಿರ್ಚ್ಕೊಂಡೆ ಮಾತಾಡ್ಕೋಬೋದು. ನೀನ್ ನೋಡ್ರಿ ಹಿಂಗೆ ಮಾತಾಡ್ತಾ ಇದೆಯಲ್ಲ, ಚೆನ್ನಾಗಿ ಮಾತಾಡ್ತಿದ್ದಿ ಕತೆ ಬಿಡು. ಬ ಇಲ್ಲೇ ಇರ್ತೀವಿ ಕತೆ ಹೇಳಿನಿ ಲಕ್ಷ್ಮಿಗೂ. ಹ್ಞೂ, ಯಾರು ಹೊಟ್ಟೆಲಿ ಇರ್ಬೇಕಲ್ಲ, ಬಾಣ್ತಿಗೆ ಏನಾರು ಮಾಡ್ಕೊಡ್ಬೇಕು ತಾನೇ. ಪಾರತಿರಿ ಇಲ್ಲಿಗೆ ಕರ್ಕಬ. ಏ ಬೇಡ ಕತ್ತಿರು, ಮದುವೆ ಮನೆ ಓಡಾಡ್ಕೊಂಡು ಮಾಡ್ಕೊಂಡಿರೋ ಮನೆ. ನಮ್ಮ ಬಾಣ್ತಿಗೆ ನಿಗಾ ಹಾಕಿಲ್ಲ, ಸುಮ್ಮನಿರು. ಇಲ್ಲ ನಾನಾರು ಇರ್ಬೇಕು, ಇಲ್ಲ ಲಕ್ಷ್ಮಿಯಾರು ಇರ್ಬೇಕು. ಕೂಸು ಪಾಸ್ನೆಲ್ಲ ನೋಡ್ಕೊಳಕ್ಕೆ ಅವಳು ಬರಕಿಲ್ಲ, ಒಬ್ಬನೇ ಬಿಟ್ಬಿಟ್ಟು ಬರಕದ. ಚೆನ್ನಾಗಿ ಮಾತಾಡ್ತಿದ್ಯಲ್ಲ. ಸರಿ ಬಾಯ್ಲಿ, ಊಟ ಮಾಡ್ಕೊ ಬಾಯ್ಲಿ, ನಿನಗೂ ಸೇರ್ಸಿ ಅಡುಗೆ ಮಾಡೀನಿ. ಏ ಊಟ ಗೀಟ ಬೇಡ ಕಣವ. ನಿಮ್ಮದಕ್ಕೆ ರೊಟ್ಟಿ ಹಾಕಿದ್ಲು ಲಕ್ಷ್ಮಿ, ಎರಡು ರೊಟ್ಟಿ ತಿನ್ಕೊಂಡು ಉಪ್ಪೆಸರು ಕರಕೊಂಡು ರೊಟ್ಟಿ ತಿನ್ಕೊಂಡು ಈಗ ತಾನೇ ಬಂದೀನಿ, ಊಟ ಗೀಟ ಬೇಡ. ಇಲ್ಲ ಅವನು ರವಿ ಕಾಣ್ತಾ ಇಲ್ವಲ್ಲ? ಅಯ್ಯೋ ದೀಪ ಹಚ್ಬಿಟ್ಟು ಪೂಜೆ ಗೀಜೆ ಮಾಡು ಅಂತ ಹೇಳಿನಿ, ಪೂಜೆ ಮಾಡ್ತಿದ್ದೆ ನಾನು. ಆಮೇಲೆ ಅಷ್ಟು ನೀರು ಇದ್ಮೇಲೆ ಆಚೆ ಕಳಿಸ್ಬೇಡ, ದೃಷ್ಟಿ ಆಯ್ತದೆ. ಆಮೇಲೆ ಸರಿ ಇರಕ್ಕಿಲ್ಲ ಸೀಮಯಿ, ಅತ್ತಿತ್ತ ಕಳ್ಸಿ ಕಳಿಸ್ಬಿಟ್ಟಿ ಅವನಿಗೇನು ಗೊತ್ತಾಯ್ಕಿಲ್ಲ, ತಿರುಗ್ತಾ ನಿಂತ್ಕತಾನೆ, ನೀನಾರು ಕಳ್ಸ್ ಕಳ್ಸಕ್ ಹೋಗ್ಬೇಡ. ಇಲ್ಲ ಕದ್ ಬಿಡು ಹೇಳಿನಿ, ಆಚೆ ಹೋಗ್ಬೇಡ, ಹೊಲಕ್ಕೂ ಹೋಗ್ಬೇಡ, ಮನೇಲೇ ಇರು ಮದುವೆ ಗಂಟ ಅಂತ. ಹ್ಞೂ ಒಳ್ಳೇದೇ, ಅಷ್ಟು ನೀರು ಉಯ್ದ್ಮೇಲೆ ಆಚೆ ಹೋಗ್ಬಾರ್ದು, ಏನೋ ಕೆಟ್ಟ ದೃಷ್ಟಿ ಬಿದ್ದುಬಿಡ್ತದೆ. ಸರಿ ಬೈಲಿ, ಗೊತ್ತಾಯ್ತು, ಅದಕ್ಕೆ ರೆಡಿ ಮಾಡ್ಕೊಳ್ಳೋದ, ಇನ್ನೆಷ್ಟೊತ್ತು ಮಾಡಿ ಬೈಲಿ. ಹ್ಞೂ ಸರಿ ನಡಿಯವ. ಎಲ್ಗಿರ್ಜ ಇಷ್ಟೇ ಯಾರು ಬಂದಿಲ್ವಾ? ಅವ ಬರ್ತಾರೆ ತಾಳು, ಹೇಳ್ ಕಳ್ಸಿನಿ. ಅದಕ್ಕೆ ನೀವು ಆರತಿ ಶುರು ಮಾಡಿ ತತ್ತಿನಿ ಆರತಿ ತಟ್ಟೆಯ ಎಲ್ಲ ಬಂದಿದ್ರೆ ಆಯ್ತಿತ್ತು. ಏ ಗೊತ್ತಾಗೋಯ್ತದೆ ಕಣಕ್ಕೆ, ಬೇಡ ಈಗಲೇ ಮಾಡಿ ಮುಡುಗ್ ಮುಗಿಸ್ಬಿಡಿ, ನೀವೇ ಪೂಜೆ ಮಾಡಿ ಮಾಲೂರ್ ಕೈಲಿ ಮಾಡಿಸಿ, ನಾನು ಮಾಡ್ತೀನಿ. ಮೂರು ಜನ ಆಯ್ತದೆ, ಇನ್ನೊಂದು ನಾಲ್ಕು ಜನ ಬಂದಾರೋ ಇಲ್ಲ ಇನ್ನೊಂದು ಇಬ್ರು ಬಂದಾರೋ ಕರ್ದೇನಲ್ಲ ಅವರು, ಅವ್ರು ಬಂದ್ಬಿಟ್ಟು ಒಂದು ಐದು ಜನನೋ ಏಳು ಜನನೋ ಒಂಬತ್ತು ಜನನೋ ಮಾಡ್ದಂಗೆ ಆಯ್ತದೆ. ಹ್ಞೂ ಸರಿ ಕಂತಕೋ, ಅತ್ತೆ ಬುಡಿ ಹಂಗೆ ಮಾಡಕ್ಕಾಯ್ತದೆ. ಮಗ ಗಿರ್ಜಾ, ಓ ಶಾಸ್ತ್ರ ಶುರು ಮಾಡ್ಬಿಟ್ಟಿದ್ದೀರಾ? ಅಲ್ಲ ಕನಕ, ಒತ್ತು ಮುಂಚೆ ಬಾ ಅಂತ ತಾನೇ ಹೇಳಿದ್ದು, ಎಷ್ಟೊತ್ತು ಮಾಡಿ ಅಕ್ಕ ನೀನು? ಅಯ್ಯೋ ಮಗ ಗೊತ್ತಾಗೋಯ್ತು, ಏನು ಅನ್ಕೋಬೇಡ, ಶುರು ಮಾಡಿ ಮತ್ತೆ. ಅದೇ ಎಲ್ಲ ಅರಿ ಸೊಸೆ, ಆಮೇಲೆ ಐಕ್ಳು ಮಕ್ಳನ್ನೆಲ್ಲ ಕರ್ಕ ಬಾ ಅನ್ನೋರು ಯಾರನ್ನೂ ಕರ್ಕೊಂಡೆ ಬಂದಿಲ್ವಲ್ಲ? ಬರ್ತಾವ್ರೆ ಕತೆ ಅವರು, ಶುರು ಮಾಡಿ ಶಾಸ್ತ್ರ ಗೊತ್ತಾಯ್ತದೆ ಮತ್ತೆ. ಸರಿಯಾಗಿದ್ದಿ ತಕಮ್ಮೆ ನೀನು. ಇವಳ ಹೋಗಿ ಹೋಗಿ ನೂರೆರಡು ಸಲ ಕರಿಬೇಕು, ನಾನೇನು ಬಂದಿಲ್ವೇನೋ ನಿನ್ನ ಮಕ್ಳು ಮದ್ವೆಗೆ, ನಿನ್ನ ಮಕ್ಳು ಮದ್ವೆಗೆಲ್ಲವೇ ತಕೋ. ಅಯ್ಯೋ ಏನು ಬೇಜಾರು ಮಾಡ್ಕೋಬೇಡ, ಬಂದಿವ್ನಲ್ಲ ಗೊತ್ತಾಗೋಯ್ತು, ಕೆಲಸಕ್ಕೆ ಕೆಲಸ ಮಾಡ್ತಿದ್ದೋ ಗೊತ್ತಾಗೋಯ್ತು, ಬೇಜಾರು ಮಾಡ್ಕೋಬೇಡ. ಸರಿ ಸರಿ ಬಾ. ಕೆಂಪ ಓಸಿ ಕರ್ನವ ನಿಮ್ಮಟ್ಟಿಗೆ ನಾಲ್ಕೈದು ಸಲ ಬಂದೀನಿ, ಅಷ್ಟು ಸಂಸಾರ ಮಾಡೋಕ್ಕೆ ಮುತ್ತೈದೆಯರು ಯಾರು ಇಲ್ಲಂಗೆ ಹೋಯ್ತಾರೆ ಅಂದ್ಬಿಟ್ಟು ನೀನು ನೋಡಿದ್ರೆ ಆಮೇಲೆ ಬರ್ತೀನಿ ಕನಕ, ಇವಾಗ ಬರ್ತೀನಿ ಕನಕ, ಕೆಲಸ ಅದೇ ಕನಕ ಅನ್ಕೊಂಡು ಎಷ್ಟೊತ್ತ ಮಾಡೋದು. ಅಯ್ಯೋ ಏನೋ ಮನೆಗೆ ನೂರೆಂಟು ಸಲ ಬಂದ್ಲಲ್ಲ ಅದಕ್ಕೆ ಬಂದಿದ್ದು, ಇಲ್ಲಾಂದ್ರೆ ಯಾರು ಬರೋರು ಯಾರು ಬರೋರು? ಏಳ್ದೆ ಸೋಕಿ ಜೀವನ ಕಣವ, ಸೋಕಿ ಜೀವನ. ಏನೋ ಚೇರ್ಮನ್ ಮಗನ ಮದುವೆ ಅಂತೆ, ತಗೋ, ಇದೆ ಅಲ್ವಾ ಬಾಳಾಟ. ಅದೇ ಕೋಣೆಯಲ್ಲಿ ಕುತ್ಕೊಂಡು ಕೊಳತೋದು, ಬೀದಿಲಿದ್ದವು ಬೆಳಕೊಂಡು ಅಂತ ಗಾದಿನೇ ಇಲ್ವಾ? ಹಾಗೆ ಏನೋ ನೀವು ಏನೋ ತಿರ್ಪೆ ತರಂಗಿದ್ರು, ಈಗ ಮಹಾರಾಣಿ ಥರ. ಅಲ್ಲ, ನನಗೆ ಮಾತು ಹೇಳ್ದಿಲ್ಲ ಅವತ್ತಿಂದವ. ಇವ್ರು ಏನೇ ಅಪ್ರಂಜಿಯಾಗ ಅನ್ಲಿ, ಚಿನ್ನದಂಗೆ ಅನ್ಲಿ, ನನ್ನ ಮನ್ಸು ಅವತ್ತೇ ಹೊಡೆದೋಯ್ತು. ನಾನು ಕೊಟ್ಟಿದ್ದು ನನ್ನ ಒಡವೆ, ನನ್ನ ಬಟ್ಟೆ ಕೊಟ್ಟಿದ್ದಿಂದನೇ ತಾನೇ ಮದುವೆ ಒಪ್ಪಾಗಿದ್ದು. ಏನಾರು ಮಾಡ್ಕೊಳ್ಳಿ ತಕೋ, ನನ್ನಿಂದ ಒಬ್ರು ಉದ್ಧಾರ ಆಯ್ತಾರಲ್ಲ, ಏನು ಕಷ್ಟವೋ ಏನೋ ಒಪ್ಕೊಳ್ಳೇಬೇಕು ಅಷ್ಟ. ನನ್ನಿಂದ ಏನಾರು ಉದ್ಧಾರ ಆಯ್ತಾರಲ್ಲ, ಇಲ್ಲ ಬೀದಿಲಿ ಬಿತ್ಕೊಳ್ಳೋರು ಸಿಕ್ಕಿಲ್ಲ. ಹೋದ್ರೆ ಹೋಗ್ಲಿ, ಏನೋ ಆಸೆ ಇದ್ದಿತ್ತಿಲ್ಲ, ಏನೋ ಅಷ್ಟು ಸ್ವಲ್ಪ ಬಾ ಬಾ ಅಂತ ಗ್ವಾಗಾರ್ದ್ಲಲ್ಲ, ಅದಕ್ಕೆ ಬಂದೀವ್ನಿ. ಎಷ್ಟೊತ್ತಿಗೆ ಕಡ್ದು ಹೋಗೋಣಪ್ಪ, ನಂಗೆ ಆಗಲ್ಲ. ಈ ಊರಟ್ಟಿ ಮುಂದೆ ನಂಗೆ ನಿಂತ್ಕೊಳಕ್ಕಾಯ್ತಿಲ್ಲ ಕಣಪ್ಪ. ಏ ಏನೂ ಇಲ್ಲ ಕಣಕ್ಕ, ಕೆಲಸ ಇತ್ತು ಅದಕ್ಕೆ. ಅಲ್ಲ ಕಣ್ಚಂಪ, ಅಲ್ಲ ಸೀತನ್ಗೆ ಅಕ್ಕನಂಗಿದ್ದಿ ನೀನು, ಕೆಲಸನ ಇವತ್ತಿನ ನಾಳೆಗೆ ಮಾಡ್ಕೋಬೋದು, ಅಷ್ಟು ಸಸು ದಿನ ಮಾಡೋಕ್ಕಾಗದ. ಓ ಚೆನ್ನಾಗಿ ಮಾತಾಡ್ತಿದ್ದೆ ಕಣವ, ಬಾ ಆರತಿ ಮಾಡ್ಬಿಟ್ಟು ನೀರು ಇದ್ಬಿಡು ಬಾ. ನಾನೇನು ಮಾಡೋಕ್ಕಕ್ಕ, ನೀನೇ ಇದ್ಬಿಡು. ಅಲ್ಲ ಕಣ್ ಮಗ, ಮುತ್ತೈದೆ ಹೆಂಗ್ಸಾಗ ಹೆಂಗೆ ಅಂತಿದ್ಯಲ್ಲ, ಬಾ ಚಂಪಕ್ಕ, ದೇಕಂಗ ಆಡ್ತಿದ್ದಿ, ನಮ್ಮ ಅಕ್ಕನಂಗೆ ಅಂತಿದ್ದಿ, ಮಾತು ಮಾತು ನನ್ನ ತಂಗಿ ಹಂಗೆ ಅಂತಿದ್ದಿ, ಬಾ. ಅಯ್ಯೋ ನನ್ನ ತಂಗಿಗಿಂತ ಹೆಚ್ಚೆ ತಕೋ, ಅದಕ್ಕೇನಂತೆ ಯಾಕ ಬಿಡು, ನಾನೇ ಆರತಿ ಮಾಡ್ತೀನಿ. ಭಾರಿ ಖುಷಿಯಾಗಿದ್ದೀರಿ ಅಲ್ವಾ ಮದುವೆ ಅವಾಗ? ನಾಡ್ದು ನಾಡ್ದ? ಹ್ಞೂ ಸರಿ ತಕೋ. ಸೀತಾ ಅಂತೂ ಭಾರಿ ಖುಷಿಯಾಗವಳೆ ಅಲ್ವಾ, ಏನು ದೊಡ್ಡವ್ರ ಮನೆ ಖುಷಿಯಾಗ್ರಿ ಇನ್ನೇನು ಬಿಡು ಸೀತಾ, ಒಳ್ಳೇದಾಗ್ಲಿ. ಅಕ್ಕನಂಗೆ ಆಶೀರ್ವಾದ ಮಾಡ್ತೀನಿ ಕತೆ, ತಲೆಗಿರ ಕೆಡಿಸ್ಕೋಬೇಡ, ಒಳ್ಳೇದಾಯ್ತದೆ, ಅಚ್ಚುಕಟ್ಟಾಗಿರು. ಎಲ್ಲವ ನಿನ್ನ ಕೈಯಲ್ಲಿ ಇರೋದು, ನೀನೇ ಹೊಂದಾಣಿಕೆ ಮಾಡ್ಕೊಂಡು ಕೆಂತ್ಕ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಸೀತಾ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತಾಳೆ, ನಿಮಗೆ ಗೊತ್ತಲ್ಲ ಅವಳ ಬಗ್ಗೆ? ಗೊತ್ತು ಗೊತ್ತು, ಅದು ಹೇಳಿದ್ದು ಕನಕ, ಅಕ್ಕಾಗಿ ಏನು ಹೇಳೋದು ಬೇಡ. ಅಯ್ಯೋ ಬಾಯಿ ಪೂರ್ತಿ ಮನ್ಸು ತುಂಬ ಅಕ್ಕ ಅಂತಿದಿ. ಓ ಹೇಳವ, ಬುದ್ಧಿವಾದ ಹೇಳೋದ್ರಲ್ಲಿ ಏನು ತಪ್ಪು, ಏನು ತಪ್ಪು? ಇನ್ನೇ ನೀನು ಯಾರು ನಾವು ಅಷ್ಟು ಕರೆಯಕ್ಕೆ ಹೋಗಿಲ್ಲ ಕಣವ, ನೀನೇನು ಕಷ್ಟ ಸುಖಕ್ಕೆಲ್ಲ ಆಯ್ತಿದಿ, ಆಮೇಲೆ ಆ ಅಕ್ಕ ತಂಗಿರ್ನಂಗೆ ನೋಡ್ಕೊತಿದ್ಯಾ, ಅದಕ್ಕೆ ಕಣವ. ಏ ಸರಿ ಬಿಡಕ್ಕ, ಸಿಕ್ಕಿಲ್ಲ. ಆರತಿ ಮಾಡ್ಬಿಟ್ಟು ನೀರು ಇದ್ಬಿಟ್ಟು ಹೋಯ್ತೀನಿ, ನನಗೂ ಕೆಲಸ ಅದೇ ಗೊತ್ತಾಯ್ತದೆ. ಸರಿ ಕದ್ ಬವ್ವ ಬಾ, ಕರ್ದಿರಲ್ಲ ಮಾತು ಬೆಲೆ ಕೊಟ್ಕೊ ಬಂದಿದ್ಯಲ್ಲ, ಸರಿ ಬಾ. ನೋಡ್ರಪ್ಪ ನೋಡಿ, ಅದೇ ನಮ್ಮ ಸೀತರಿಗೆ ನೀರು ಶಾಸ್ತ್ರ, ಅಷ್ಟು ನೀರು ಶಾಸ್ತ್ರ ನೀರು ಇದ್ಬಿಟ್ಟು ಏನೊಂದು ಎರಡು ಮೂರು ದಿವಸ ಮದುವೆ ಆಗೋಯ್ತದೆ. ಏನೋ ನನ್ನ ಮಗು ಒಳ್ಳೆ ಮನೆಗೆ ಹೋಗಿ ಸೇರ್ಕೊತಾವಳೆ ಅನ್ನೋದೇ ಒಂದು ದೊಡ್ಡ ಖುಷಿ ಕಣಪ್ಪ. ಇನ್ನೇನಂದಿರಿ, ಹಂಗೆ ವೀಡಿಯೋ ಹೆಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಚಾನಲ್ ಟು ನಾ ಅದೆಲ್ಲ ಅದಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ ಬರದ ಮತ್ತೆ.